ಬಹುಶಃ ದೇಶದಲ್ಲೇ ಇಷ್ಟೊಂದು ಬಜೆಟ್ ಗಳನ್ನ ಸಿಎಂ ಯಾರು ಇಲ್ಲ ಅಥವಾ ಫೈನಾನ್ಸ್ ಮಿನಿಸ್ಟರ್ ಯಾರು ಇಲ್ಲ ಸೊ ಹಾಗಾಗಿ ರೆಕಾರ್ಡ್ ಬಜೆಟ್ ಪ್ರತಿ ಕನ್ಸಿಸ್ಟೆಂಟ್ ಆಗಿ ರಾಜ್ಯಕ್ಕೆ ಅಭಿವೃದ್ಧಿಗೆ ಪೂರಕ ಬಜೆಟ್ ಅವ್ರು ಇನ್ನೂ ಐದು ವರ್ಷ ಇರ್ತಾರೆ ಅನ್ನೋದು ನಮ್ಮೆಲ್ಲರ ನಂಬಿಕೆ ಯಾಕೆಂತಂದ್ರೆ ಹೈಕಮಾಂಡ್ ಅವರು ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಿದ್ದಾರೆ ಶಾಸಕರು ಕೂಡ ನಾವು ಮುಖ್ಯಮಂತ್ರಿಗಳ ಪರವಾಗಿ ಇದೀವಿ ಅಂತ ಹೇಳ್ತಾರೆ ಸೊ ಹಾಗಾಗಿ ಹತ್ತೊಂಬತ್ತು ಬಜೆಟ್ಗಳು ಕೂಡ ಮಂಡಿಸ್ತಾರೆ ಅನ್ನೋ ಆಶಾ ಇದೆ ಅಲ್ಲ ಇಡಿ ಈಗ ಗೊತ್ತಿರೋ ಹಾಗೆ ಈ ಒಂದು ಮೂಡಾ ಕೇಸ್ ನಲ್ಲಿ ಯಾವುದೇ ಅವ್ಯವಹಾರ ಆಗಿಲ್ಲ ಮೊದಲಾಗಿ ಮತ್ತೆ ಲೋಕಾಯುಕ್ತದವ್ರು ಈಗಾಗಲೇ ವರದಿ ಕೊಟ್ಟಿದ್ದಾರೆ ಇದ್ರೊಳಗೆ ಸಿದ್ದರಾಮಯ್ಯ ಅವರಾಗ್ಲಿ ಅಥವಾ ನಮ್ಮ ಕುಟುಂಬದವ್ರದಾಗ್ಲಿ ಯಾವುದೇ ಒಂದು ಕೈವಾಡ ಪ್ರಭಾವ ಇಲ್ಲ ಅಂತ ಹೇಳಿ ಮತ್ತೆ ಇದ್ರೊಳಗೆ ಇಡಿ ಯಾವಾಗ ಬರುತ್ತೆ ಏನಾದ್ರು ಮನಿ ಲಾಂಡ್ರಿಂಗ್ ಆಗಿದ್ದಾಗ ಇದ್ರೊಳಗೆ ಮನಿ ಲಾಂಡ್ರಿಂಗ್ ಆಗಿ ಸಾಧ್ಯ ಹೇಗಿದೆ ಅವ್ರಿಗೆ ನದ್ ಸೈಟ್ ಗಳು ನಮ್ಗೆ ನಮ್ಮ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದಕ್ಕೆ ಪರಿಹಾರ ರೂಪದಲ್ಲಿ ಕೊಟ್ಟಿದ್ರು ಈಗ ಅದನ್ನ ವಾಪಸ್ಸು ಕೊಟ್ಟಿದ್ವಿ ಮತ್ತೆ ಮನಿ ಲಾಂಡ್ರಿಂಗ್ ಕೆಲಸ ಇದೊಳು ಇಡಿ ಅವರಾಗ ಬಂದು ತನಿಖೆ ಮಾಡೋಕೆ ಅವಕಾಶ ಇಲ್ಲಿದೆ ಆದ್ರೂ ಕೂಡ ಅವರು ರಾಜಕೀಯ ದುರುದ್ದೇಶದಿಂದ ಕೇಂದ್ರ ಸರ್ಕಾರದ ಕುಮ್ಮಕ್ಕನಿಂದ ಬಂದು ತನಿಖೆ ಮಾಡಬೇಕು ಸುಮ್ಮನೆ ಹರಾಸ್ ಮಾಡಬೇಕು ಅಂತ ಹೇಳಿದ್ರು ಆದ್ರೆ ಕೋರ್ಟ್ ಅದ್ರ ಮನಗಂಡು ಇವತ್ತು ಇಡಿ ಏನು ಸಮನ್ಸ್ ಖಂಡಿತ ಹೌದು ನಾವು ಮೊದಲೇ ನಾವು ಹೇಳ್ಕೊಂಡು ಬರ್ತಾ ಇದೀವಿ ಮೂಡಾ ಕೇಸ್ ನಲ್ಲಿ ಯಾವುದೇ ಹುರುಳಿಲ್ಲ ಅದು ಸುಳ್ಳು ಅಪವಾದ ಅಂತ ಹೇಳಿ ನಮ್ಮ ವಾದನೆ ಈಗ ಕೋರ್ಟ್ ಕೂಡ ಒಪ್ಕೊಂಡಿದ ಒಪ್ಕೊಂಡಿದೆ ಈ ತೀರ್ಪಿಂದ ಪ್ರೂವ್ ಆಗಿದೆ ಸೊ ಹಾಗಾಗಿ ಸತ್ಯ ಮತ್ತೆ ನ್ಯಾಯಕ ಸಂಧ್ಯಾಜಯ ಇಲ್ಲ ಇಲ್ಲ ಖಂಡಿತ ಇಲ್ಲ ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಸುಮ್ನೆ ಇನ್ನ ಕಾರಣ ಅವ್ರಿಗೆ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಿದ್ರು ಅವ್ರಿಗೆ ಕಪ್ಪು ಮಸಿ ಬೆಳೆಯುವಂತ ಕೆಲಸ ಮಾಡ್ತಿದ್ರು ಪ್ರತಿ ದಿವಸ ಬಂದು ಪ್ರತಿಪಕ್ಷಗಳು ಟೀಕೆ ಮಾಡೋರು ಹಾಗಾಗಿ ಜನರ ದೃಷ್ಟಿಯಲ್ಲಿ ಏನು ತಪ್ಪು ಮಾಡದೇವರು ಕೂಡ ಸಿದ್ದರಾಮಯ್ಯ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಾಗಿತ್ತು ಆ ಒಂದು ಕಡಂಕ ಹೋಗಿಸ್ಬೇಕು ಅಂತ ಹೇಳಿ ತಾಯಿಯವರು ಅದನ್ನ ವಾಪಸ್ ಕೊಟ್ಟಿದ್ದಾರೆ ತಪ್ಪಿದಕ್ಕೆ ವಾಪಸ್ ಕೊಟ್ಟಿರೋದು ಅಂತಲ್ಲ ಸುಳ್ಳು ಆರೋಪಗಳನ್ನ ಮಾಡ್ ನಿಲ್ಲಿಸ್ಲೆ ನಾವು ಕಡಕೋಸ್ಕ ಕೊಟ್ಟಿದ್ದೇನೆ ವಾಪಸ್ಸು ಆದ್ರೆ ಇವಾಗ ನಾವು ಖಂಡಿತ ತನಿಖೆಲ್ಲ ಮುಗಿದ ಮೇಲೆ ನ್ಯಾಯವಾಗಿ ನಮಗೋಗ್ಬೇಕಾದ ಸೈಟ್ ಅದನ್ನ ತಾಯಿಯವ್ರು ಡಿಸೈಡ್ ಮಾಡ್ತಾರೆ ಅದಕ್ಕೋಸ್ಕರ ಹೋರಾಡ್ಬೇಕಾ ಬೇಡ ಪೂರ್ತಿ ತನಿಖೆ ಮುಗಿಲಿ ಅದಾದ್ಮೇಲೆ ನನ್ನ ಪ್ರಕಾರ ನ್ಯಾಯವಾಗಿ ಆ ಸೈಟ್ ಗಳು ಬರ್ಬೇಕು ಅದಕ್ಕೋಸ್ಕರ ನಾವು ಕೋರ್ಟ್ ಹೋರಾಡಬೇಕು ಹೋರಾಡ್ಬೇಕು ಆದ್ರೆ ತಾಯಿಯವ್ರಿಗೆ ಅದ್ ಸಂಪೂರ್ಣ ತೀರ್ಮಾನ ಮಾಡಕ್ಕೆ ಸ್ವಾತಂತ್ರ್ಯ ಖಂಡಿತ ಅವ್ರಿಗೆ ಸಮನ್ಸ್ ಬಂದಿತ್ತು ಅವ್ರ ಏನು ತಪ್ಪು ಮಾಡಿದ ಹೋಗಿದ್ರು ಕೂಡ ಇಡಿ ಅವ್ರಿಗೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು ಸೊ ಹಾಗಾಗಿ ಖಂಡಿತ ಅವ್ರಿಗೆ ಅದ್ ಬೇಸರ ತಂದಿತ್ತು ಬಟ್ ಅದಕ್ಕೋಸ್ಕರ ಕೋರ್ಟ್ ಗೆ ಅಪೀಲ್ ಮಾಡ್ಕೊಂಡಿದ್ರು ಈಗ ಕೋರ್ಟ್ ಅವ್ರ ಪರವಾಗಿ ಸಂತೋಷವಾಗಿದೆ ಆರೋಗ್ಯ ಚೆನ್ನಾಗಿದೆ ಆಗಿಲ್ಲ ಅದು ಏಟ್ ಹಾಗಾಗಿ ಅವರು ಮಂಡಿಗಳ ಮೇಲೆ ಬಾರ ಬಿಡುವಂಗಿದೆ ರೆಸ್ಟ್ ಹೋಗಬೇಕು ಅಂತ ಹೇಳಿ ಡಾಕ್ಟರ್ ಸಲಹೆ ಕೊಟ್ಟಿದ್ದಾರೆ ಸೊ ಹಾಗಾಗಿ ಅದಕ್ಕೇನು ಬೇರೆ ಟ್ರೀಟ್ಮೆಂಟ್ ಏನಿಲ್ಲ ತಾನಾಗೆ ಸ್ವಂತವಾಗಿ ಹೀಲ್ ಆಗುತ್ತೆ ಬಟ್ ಅದಕ್ಕೆ ರೆಸ್ಟ್ ಕೊಡಬೇಕಷ್ಟೇ ಸೊ ಇನ್ನೊಂದು ವಾರ ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ